ನಮ್ಮ ಈಶ್ವರಣ್ಣವರು ತೆಂಗಿನ ಮರ ಹತ್ತವ್ರೆ. ಎಷ್ಟು ಉದ್ದ ಇದೆ ನೋಡಿ ಅಪ್ಪ, ಯಾರ ಕೈಲೂ ಸಾಧನೆ ಮಾಡೋಕ್ಕಾಗಲ್ಲ.
ಇಲ್ಲೇ ಬರಬೇಕಾ ಅವ್ರು?
ಗ್ಯಾರಂಟಿ ಆಗಲ್ಲ.
ಹೆಂಗೆ ಹಳ್ಳಿ ಹಳ್ಳಿ ಕಾರ್.
ಇಲ್ಲಿರೋರ್ ಕೈಲಾಗಲ್ಲ.
ಇಲ್ಲಿರೋ ಕೈಲಿ ಯಾರು ಆಗಲ್ಲ. ಇವನು ಹಳ್ಳಿಯಲ್ಲಿ ಬೆಳೆದವನೆ, ಅವಣ್ಣ ಅವರು ಸಿಟಿಲಿ ಬೆಳೆದವ್ರೆ. ಇವನು ವೇಸ್ಟ್ ನನ್ನ ಮಗ ಅವನು.
ಅದೇ ಬೆಂಗಳೂರಿಂದ ಬಂದವ್ರನ್ನ ಕೈಲಿ ಅವ್ರು ಹತ್ತದೇವ್ರ ಅವ್ರು ನಮ್ಗೆ.
ಹತ್ತಿಸ್ತೀವಿ ಕಣ, ಹತ್ತಣ.
ನಮ್ಮ ಮನೆ ಅಣ್ಣ ಪಾಪ ನೋಡು, ಸುಮ್ಮನೆ ಎಂತದೆ.
ಅವ್ರ ಕಾಯೆಲ್ಲ ಕಿತ್ತಾಕ್ಬಿಡು ಇರೋನು.
ಹಂಗೆ ಐ
ಕಿತ್ತಾಕ್ಸದ್ಲಾ? ಗೈ
ಬೇಡ, ಮಗ್ಳಿಗೊಂದು ಮಡಿಕೊಂಡು ಹೊಂಟೋದರು ಅಂತ.
ಲೇ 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 ಏನತ್ತವ್ರೇ ಹಾಕೋ.
ತಟ್ಟಾಡ್ತಾನೆ ಅಲ್ವಾ?
ಇವಾಗ ಸದ್ಯ ಸೂರ್ಯ ನಿತ್ಲ ಬಂದಿದ್ದೆ ಒಳ್ಳೇದಾಯ್ತು, ನೀಟಾಗಿ ತಲೆ ಮೇಲೆ ಬೀಳೋದು.
ಓ,
ಹೋದ್ರು ಹೋದ್ರು ಟಾಪ್ ಹೋದ್ರು.
ಏನೂ ಆಯ್ತಿರಲ್ಲ.
ಕೆಳಗಡೆ ಇಲ್ದಾಗ ಬೇಕಾದ್ರೆ ಒಂದು ಏಟು ಬಡ್ದ್ಬಿಡು ಅಣ್ಣ.
ಇಂಥವೆಲ್ಲ ಮಾಡ್ಬೇಡ.
ಇಂಥವೆಲ್ಲ ಮಾಡ್ಬೇಡ ನಮ್ಗೆ. ನೋಡ್ ನೋಡು, ಆ ಸಂಧಿ ಒಳಗೆ ನುಸ್ಯಕ್ ಹೋಯ್ತಾ ಅದದು.
ಇನ್ನೆಲ್ಲೂ ಸೇಕಲ್ಲ, ಸುಮ್ಮನೆ ಎಲ್ಲ ಕಾಯಿಗೆ ಇದಿಲ್ವಾ ಅಲ್ಲಿ ಅವರು ಗೊತ್ತು. ಉಯ್ ಏಯ್ ಹೋಗಮ್ಮ ಮಡಿಕೋಗು.
ಅಲ್ಲಡಿಗೆ ಹೋಗಿ ಬಿದ್ಬಿಟ್ರೆ ಮೇಲೆ.
ಗಂಡನ ನಿಲ್ಸ್ರು ಅಡಿಕೆ.
ಏನು ಮನುನ ದಪ್ಪ ಅಂತ ಬಿದ್ದೋಗ್ಬಿಡಕ್ಕೆ. ಹಾಂ,
ಇನ್ನೂ ತೋರ್ತೈತಲ್ಲ ಫಿಲಮು.
ಭಯಕ್ಕಣ ಪತ್ತಕಿ
ಏ ಹೇಳೋದು ಸುಲಭ ಅಲ್ಲ ಕಣಪ್ಪ, ಮೇಲ್ಗಡೆ ಜಾರ್ತಾ ಇರ್ತದೆ
ಅದ್ರ ಹತ್ತಾಗ್ಲೇ ಗೊತ್ತಾಗದಂತೆ ಅದ್ರ ಇದು.
ಸುತ್ತಲೂ ಬಕ್ಕೊಂಡಿರೋ ಹೊಡೆದ್ಬಿಡು.
ಹಾಗೆ.
ಬೇ ಸ್ಟಾಪ್ ಮಾಡ್ಲಾ ಸಾಕಾ?
ಹಾಂ.
ಹಾಂ, ಆಯಿತು.
ವಿಡಿಯೋ ಮಾಡೋ.
ಅಲ್ಲ, ಹಾಂ, ರೆಡಿ ಸ್ಟಾರ್ಟ್. ಹಾಂ, ಹತ್ತು ಕೊಡ್ಲು ಹುಷಾರು. ಹಾಂ ಹಾಂ, ಕೊಡ್ಲು ಹುಷಾರು.
ಆಯ್ತು ಸರ್.
ಮೊದ್ಲು ಸಾರಲ್ಲ, ತೊಡೆ ಹುಷಾರು ಅಂದಿತ್ತು.
ಹಾಂ, ಯೂಟ್ಯೂಬರ್ ಬರ್ತಾರೆ. ಹಾಂ,
ಅದು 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 ಇನ್ನು ಇನ್ನು ಈಗ ಅನ್ಬೇಕು ಹಿಂಗೆ.
9:30 10 ಗಂಟೆ ಬಿಡೋದು ನಂಗೆ ಗೊತ್ತಿಲ್ಲ, ರಾಮಣ್ಣ ಕೇಳ್ಕೋದ ಗೊತ್ತಿಲ್ಲ, ರಾಮಣ್ಣ ಕೇಳೋಣ.
ಲೋ, ಒತ್ತಿದ್ದಿಲ್ಲ, ಸುಮ್ಮನೆ ಇರ್ತಿದ್ಯಾ?
ಅದು ಗೊತ್ತಿದ್ದೀರಿ ಕಣ, ಯೂಟ್ಯೂಬರ್ಗೆ ಜೈ ಅಂತ ಆಗ್ತಾ ಇಲ್ವಾ ಇಲ್ಲಿ? ಹಾಂ, ಹಂಗೆ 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 ಹುಷಾರು.
ಅಯ್ಯೋ, ಎದುರುಗಡೆ ಇರ್ಕೊಂಡು ಬೇಗ.
ಸರಿ ಆಯ್ತು.
ಏ, ಅದ್ರ ಮೇಲೆ ಕೂಡ ಕಾಲ ಕಿರ್ಗತದು.
ಹಾಂ, ಹೋಯ್ತು.
ಸಾಕ್ ಸಾಕ್, ಕೆಳಗಡೆ ಇರೋನೇ ಹೊಡಿ.
ನೋಡಿ ನಮ್ಮ ಅನುಜ ಹೆಂಗ್ ಮಾಡ್ತಾನೆ ಕಷ್ಟಪಟ್ಟು. ಸೂರ್ಯ ನಿಂತ್ಕೊಂಡ್ ಪೋಸ್ ಕೊಡ್ಬೇಡ, ಕೆಲಸ ಮಾಡ.
ಆಯ್ತು ಸರ್, ಮಾಡಣ. ನೀ ಎದ್ದಲ್ಲ, ಅದಕ್ಕೆ ನಾನು ಕೂತ್ಕೊಂಡೆ. ನೀವು ಸುಮ್ಮನೆ ವಿಡಿಯೋ ಕೂತ್ಕೊಂಡೆ ಅಂತಾನು.
ನೋಡಿ ನಮ್ಮ ಹುಡುಗರು ಪಾಪ ಸೈಲೆಂಟಾಗಿ ಮಾಡ್ತಾರೆ. ಮಾಡ್ರ ಮಾಡ್ರ, ಖುಷಿ ಖುಷಿಯಾಗಿ. ಜೀವೋ, ಏನು ಸಮಾಚಾರ? ಕಾಫಿ ಆಯ್ತಾ?
ಏನು ಹೇಳ್ತೀವಿ, ಚೆನ್ನಾಗಿರೋಲ್ಲ ಹಾಕಿ ಅಂದ್ಬಿಟ್ಟು ಇದ್ದ ತೆಗ್ದು ಇಲ್ಲಿಗೆ ಹಾಕ್ತ.
ಮನು, ಏ ಮನು, ಬೇಗ ಬೇಗ ಮಾಡು.
ಚೆನ್ನಾಗಿರೋ ಇದು ಮಾಡ್ಕೊಳ್ಳೋದಲ್ಲೇ ಇದನ್ನೇ ಸ್ವಲ್ಪ ಹೆಲ್ಪ್ ಮಾಡ್ಬೇಕು.
ನಾನು ಎಲ್ಲ ಎರಡು ಮಡಗಿದ್ನಲ್ಲ, ಚೆನ್ನಾಗಿರೋ.
ಅವ್ರು ನೋಡಿ ಕರೀರಲ್ಲ ಮಾಮ.
ಹಾಂ, ಹುಡುಗರು ಚೆನ್ನಾಗಿ ಮಾಡ್ತಾರೆ. ಹಾಂ, ನಮ್ಮ ಮಾಮ ಇವಾಗ ಬಂತು.
ಮಾಡ್ಸಿದ್ದು ನಾವೇ.
ಅವ್ರು ಎಳ್ದಿತ್ತ ಮುಂದೆ ಕಟ್ಬಿಡೋದು ಅನುಜ, ನಮ್ದೆಲ್ಲ ಸೈಡ್ ಕಟ್ಬಿಡ್ದ.
ಬೇಡ, ನಿಮ್ಮ ಮನೆ ಮುಂದೆ ಕಟ್ಕೊಂಡು ನಾನು ನಮ್ಮ ಮನೆ ಮುಂದೆ ಕಟ್ಕೊಂಡ್ಬಿಡ್ತೀನಿ, ಓಕೆನಾ?
ಬಿಡೋವಲ್ಲಪ್ಪ ದೇವಸ್ಥಾನ ಮುಂದೆ ಹಾಕ್ಲಿಕ್ಕೆ.
ಏ ಗಣೇಶ ಗಣಿ
ಇದಾ?
ನೋಡ, ಅರ್ಧ ಎಲ್ಲ ಕಿತ್ಕೊಂಡು ಕಿತ್ಕೊಂಡು ಒಂದೊಂದೇ ಕಿತ್ಕೊತೆ. ಹಿಂಗೆ ಕಟ್ರ ಬಿಡ, ಇಲ್ಲಿ ಕಟ್ರ ಹೇಳ್ತೀನಿ ನಿಂಗೆ. ಏನೆಲ್ಲ ಮುರಿದೋಯ್ತು.
ಮಮ್ಮ, ಅಕ್ಕ ಏನೋ ತತ್ತಾರ ನೋಡು.
ಮಿಸ್ಟರ್ ಮೋಹನ್ ಮನು ಮಹಾರಾಜ್.
ಮುಗೀತಪ್ಪ ನಮ್ದು.
ಭಯ ಇನ್ನೂ ಇದೆ ಭಯ,
ನಾಲ್ಕೇನಾಗ್ತಾನಲ್ಲ, ನಾಲ್ಕು ಎಳೆಯಕ್ ನನ್ಗೆ ಹೇಳ್ತಿದ್ಯಲ್ಲ.
ಇರ್ಲಿ ಪಾರ್ಟ್ನರು.
ಹೆಂಗೆ ಅಣ್ಣ, ಹಂಗೆ ನಾವು ನಾಲ್ಕು ಇದ್ರೆ ಹೇಳ್ತೀವಿ.
ಟೀಮ್ ಇದು.
ಟೀ ಇದು ಟೀ.
ಟೀಮ್ ವರ್ಕ್ ಅಣ್ಣ, ಟೀಮ್ ವರ್ಕ್.
ಈ ಜನದೆಲ್ಲ ಇದು ಬೇರೆ ತಿಳ್ಕೊಬಾರ್ದು ಅಂತ ನಾವ್ ಹೇಳ್ತೀವಿ. ಅದಕ್ಕೆ ಬಾಯಿ ಬಿಟ್ಟು ಏನು
ಈಗ ಇಲ್ಲಿ ಪರವಾಗಿಲ್ಲ, ಈಗ ಎಲ್ಲೋ ಹೊರಗಡೆ ಹೋಗಿರ್ತಾರೆ, ಹಂಗಂದ್ರು ಅಂತ ಇವ್ ಯಾವ ಹಿಂಗ್ ಮಾತಾಡ್ತವೆ ಅಂತಾರೆ.
ಯಾಕೆ ಆ ಥಾಟಲ್ಲಿ ಇರ್ತೀವಿ?
ಆಯ್ತು, ಏನೋ ಆಯ್ತಾ ಬಂದ್ಬಿಟ್ಟು.
ಜೀಪ್ ತಾಳಿ, ಜೀಪ್ ತಾಳಿ. ಗೊತ್ತೇ ಆಗೋಯ್ತದೆ.
ಅಣ್ಣ, ಅದೇ ಮೇಕಸ ಕೆಲಸ ನಮ್ಮ ಕೈಲೇ ಮಾಡ್ಸು ನೀನು.
ನೀನು
ಸರ್, ಹತ್ತುತ್ತೀವಿ ಸರ್. ವಿಡಿಯೋ ಆಯ್ತಾ ಸರ್? ವಿಡಿಯೋ ಬೇಕು.
ಹಬ್ಬ ಇಂಥವಕ್ಕೆಲ್ಲ ರಜಾ ಕೊಡ್ತಾ ಇರ್ಬೇಕು.
ಬಾರಲ್ಲ, 9 ಗಂಟೆ ಆಯ್ತು, ನಾವು ಬಿಚ್ಚಿ ಬಿಡೋಣ.
ಬಾರ ಬಾರ ಬಾರ. ಓಯ್ ಸೂರಿ.
ಗಣಪತಿ ಇಬ್ರೇ ತರಕ್ಕೆ.
ಮನು, ಬೇಗ ಮಾಡ್ಕೊಂಬ ಸ್ನಾನನ.
ಏನ್ ಗಣಪತಿ ತರಕ್ಕೆ?
ಬೇಗ
ಅದಿದ್ದಿದ್ರೆ ರೆಡಿ ಮಾಡ್ಬೋದಾಗಿತ್ತು.
ಲಾಸ್ಟ್ ಅವೇ ಪಂಚಾಯತಿಂದ ಈಗ ಎರಡೇ ಇದ್ದಿದ್ದಲ್ಲಿ.
ಪಂಚಾಯತಿ ಬಾಬು.
ಪಂಚಾಯತಿಯಿಂದ ಕೊಡ್ತೀರಿ ನಿಮಗೆ.
ಬಿಚ್ಚಿದ ಕಾಯ್ಕಣಪ್ಪ ನಂಗೆ. ಈಗ ಹೇಳಿದ್ರೆ ನಾವೇನೋ ಇಲ್ಲ ಅಂತ.
ಎಲ್ಲಿ ಬಿಚ್ಕೊಂಬತ್ತೀಯ?
ಇದ್ರೆ.
ಇದ್ರ ಅದಕ್ಕಾಗಲ್ಲ, ಸೈಜ್ ಬೇರೆ.
ಫೋನ್ ಕೇಳ್ತಿತ್ತಲ್ಲಪ್ಪ.
ಮಾಡು ಮಾಡು ಮಾಡು.
ಎಷ್ಟು ಬೇಕಾ?
ಎತ್ಕೊಂಡು ಹೋಗ್ತವ್ರೆ, ಕತ್ಕೊ ಹೋಗ್ತವ್ರೆ.
ಮಾಡು.
ಏನು ಟೆನ್ಷನ್ ಇಲ್ಲ. ಆಮೇಲೆ ಬರೀನ, ಆಮೇಲೆ ಬರೀನ.
ಬುಕ್ ತಾನೆ ನಾವು ಗೆನೆ ಈಗ ಯಾರು ಕೊಡ್ತೀವಿ ಅವ್ರ ಹೆಸರು ಹಾಕ್ಬಿಟ್ಟು
ಅದಕ್ಕೆ ಲೆಕ್ಕದ ಬುಕ್ಕಲ್ಲಿ ಬರೆಯೋಣ.
ಅಂದ್ರೆ ನಿಂಗೆ
3,000 ಕೊಟ್ಟ.
ಬೆಳಿಗ್ಗೆ ಆಟೋ
ಗಣಪತಿ ಅದು ರೆಂಟ್ ಇಸ್ಕೋಬೇಕು 3,000.
ಹಾಂ.
ನನಗೆ ಆಫ್ ಕೊಡ್ಸು, ನನಗೂ ಅದು ಫುಲ್ ಕೊಡ್ಸು, ನನಗೆ ಆಫ್ ಕೊಡ್ಸು, ನಿನಗೆ ಆಫ್ ಕೊಡಿಸ್ತೀನಿ, ನನಗೂ ಸೂರ್ಯಗೂ
ಸಿಕ್ಕಾಪಟ್ಟೆ.
ನಾನು ಕೊಡ್ತೀನಿ ಬರಪ್ಪ. ಮಮ್ಮ ಮಮ್ಮ ಕೊಡ್ತೀನಿ ಬರಲ್ಲ, ಕೊಡ್ತೀನಿ ಕೊಡ್ತೀನಿ ಬರಲ್ಲ. ನೀ ಸೀರಿಯಸ್ ಆಗಿ.
ಈಗ ಇವ್ರಿಬ್ರು ನಿಲ್ಸು.
ಓಕೆ. ಸೈಡ್ ಬಾ ಮನು. ಹಾಂ ಹಾಂ, ಸೂಪರ್ ಸೂಪರ್ ಬಿಡಪ್ಪ. ಸರಿ, ಫೋಟೋ ಹೊಡಿತಾ ಇರೋದು. ಹಾಂ, ಸರಿನಾ? ಮಕ್ಳುಗಳು ಪೂಜೆ ಮಾಡ್ತಾ ಇದ್ರು. ಇಲ್ಲ, ಫೋಟೋ ತೆಗ್ದಿದ್ದೀನಿ, ಫೋಟೋ ತೆಗ್ದಿದ್ದೀನಿ. ಅನೇಣ ಬನ್ನಿ ಈ ಕಡೆ, ಪೂಜೆ ಮಾಡ್ತೀವಿ ಒಂದ್ಸತಿ. ಗಣೇಶಂಗೆ ಪೂಜೆ ಮಾಡ್ತೀವಿ. ಮನು ಪೂಜೆ ಮಾಡ. ಹೌದಾ? ಹಾಂ ಸರಿ ಆಯ್ತು, ವಿಡಿಯೋ ಮಾಡ್ತೀನಿ ಇರು.
ಬಾ ಅಣ್ಣ.
ನಮ್ಮನೆ ಅಡುಗೆ ಮಾಡೋಣ.
ಸೂರ್ಯ ಅಲ್ಲಿ ಹೋಗಿ ನೋಡ್ಕೊಂಡು ಹೋಗ್ಲಾ ಮನೇಲಿ ಎಲ್ಲೋದ್ರಂತೆ?
ಮಾಡಪ್ಪ.
ಅಡ್ಬೀಳಪ್ಪ, ಅಡ್ಬೀಳೋದಿಲ್ವಾ? ಅಡ್ಬೀಳಲ್ವಾ? ಕೈಯಾರು ಮುಟ್ಕೋಬೇಕಲ್ವಾ?
ಏನು ಮಾಡು, ಪೂಜೆ ಮಾಡು. ಇರು ಇರು, ದೀಪ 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 ದೀಪ.
ಆಯ್ತು, ಕ್ಲಿಯರ್ ಆಗೋಯ್ತದೆ.
ಯೂಟ್ಯೂಬ್ ಅಲ್ಲ, ಫೇಸ್ಬುಕ್ ಅಲ್ಲಿ ಬರ್ತದೆ, ಮಹೇಂದ್ರ ಸಿಂಗ್ ಅಂತ. ದೊಡ್ಡ ದೊಡ್ಡ ಆಂಪ್ಲಿಫೈರ್ನೆಲ್ಲ ರಿಪೇರ್ ಮಾಡ್ತಾನೆ. ಎಲ್ಲಾನು ಯೂಟ್ಯೂಬ್ ಅಲ್ಲಿ ಹಾಕ್ತಾರೆ.
ಇದು ಪೂಜೆ ಮಾಡ್ತಾರ, ಸುಮ್ಮನೆ ವಿಡಿಯೋಗೆ ಮಾತ್ರ ಮಾಡ್ತಾರೆ.
ಗಂಟೆ ಇಲ್ಲ, ಗಂಟೆ ಇಲ್ಲ ಅಂತಾನಪ್ಪ. ಗಂಟೆ ಅಲ್ಲ ಅಂತ ಗೊತ್ತಾಗಲ್ಲ, ಗಂಟೆ ಇಲ್ದೇ ಪೂಜೆ ಮಾಡ್ತೀರಮ್ಮ ಅಂತಾನೆ. ತಟ್ಟೆನೂ ಅಲ್ಲಾಡ್ಸಲ್ಲ, ಗಂಟೆ ಮಾತ್ರ ಅಲ್ಲಾಡುತ್ತ.
ಹೇಳ ನೀನ್ ಫೋಟೋ.
ಆಂಟಿ.
ಇಲ್ಲ, ಗಣೇಶ ದೇವರು ಹೋಯ್ತದೆ.
ಮಂಗಳಾರತಿ ಮಾಡಿದೆ, ಎಲ್ಲಾರು ಮಂಗಳಾರತಿ ಕೊಟ್ಟ.
ಇಲ್ಲ, ಹೋಗ ನಮ್ಮನ್ಗೆ.
ಅಲ್ಲಿ ಬೆಳ್ತಾರೆ ತಳ ಕೊಡ್ತೀನಿ. ಇದು ದೇವಸ್ಥಾನ ಕೊಟ್ಟಿಲ್ಲ ಇಲ್ಲ.
ಎಲ್ಲ ಹಾಕ್ಬಿಟ್ಟ.
ಅಣ್ಣ, ಅಲ್ಲೊಂದು ಹಾಕಿದ್ ನಾನು.
ನಿಮ್ಮದು ಇದ್ದಂಗದೆ.
ವಿಡಿಯೋ ನಿಂತ್ಕೋತೀರಾ?
ಪೂಜೆ ಮಾಡು.
ಬಿಡಿ ಹೂವೆಲ್ಲ ಅಣ್ಣ, ಬಿಡಿ ಹೂವೆಲ್ಲ.
ಎಲ್ಲ ಆಯ್ತು ಫುಲ್ಲ.
ಆಯ್ತದಣ್ಣ ಇದು ಚಿಕನ್.
ಹೂವ ಇಲ್ಲ.
ಅದನ್ನೇ ಕೇಳಿದ್ಕೆ ಇಲ್ಲ ಅಂತ ಹೇಳ್ತಾರೆ, ನಾನೇನ್ ಮಾಡೋದು?
ಬರೀ 20 ರೂಪಾಯಿ.
ದಾಸವಾಳನೋ ಪಾಸವಾಳನೋ.
ಅಲ್ಲಿ
ಅಲ್ಲಿ ಹೂವು ತರ ತಂದ್ರೆ ನೀವು ತಂದಿದ್ರೆ ಆಗಿತ್ತು.
ಲೂಸ್ ಕೊಡ್ತೀವಲ್ಲ ಮಾಮೂಲಿ ಬಿಡಿ.
ಅಲ್ಲಿ ಯಾರು ಬರವಾ?
ಅಲ್ಲಿ ಯಾರು ಬರಲ್ಲ, ನೀನು ಹೋಗ್ಬೇಕು ಅವ್ರ ಹತ್ರಕ್ಕೆ.
ಬೇಡ ಬಿಡು, ಬಾ.
ಯಾರದು ಬಾ.
ನೋಡು ನೀಟಾಗಿ. ಮನು ಕೈಲೇ ಫಸ್ಟ್ ಪೂಜೆ ಆಯ್ತಾ ಇರೋದು.
ಸಾಂಗ್ ಹಾಕ್ಬೇಕಾಯ್ತು.
ಯಪ್ಪ, ಇಲ್ಲಿ ಉತ್ತಾ ಇದೀನಪ್ಪ, ಬಾರಪ್ಪ ಇಲ್ಲಿ ಉಜ್ಜು.
ಏನದು?
ಹೊಸ ಬಂಡವಾಳ ಕೊಡ್ತೀಯ ನೋಡು, ನೋಡೋಣ ಈಗ ನಾನ್ ಮಾಡ್ತಾ ಇದ್ದೀನಿ. ಇಲ್ಲಿ ನನ್ನ ಹೆಂಗಾಯ್ತು?
Got a new lead from Just Dial.
ಹಬ್ಬದ ಟೈಮಲ್ಲಿ ಮುಗಿದ ತಕ್ಷಣ ಪಿಕ್ಚರ್
ಕೆಲಸ ಬರ್ತವೆ ಇವತ್ತೆಲ್ಲ ಹೋಯ್ತಾರೆ ಹಬ್ಬದ.
ದುಡ್ಡಿಡ್ದೆಲ್ಲ ಹೋಗಿರೋದಕ್ಕೆ ಏನಿಲ್ಲ, ಒಂದೊಂದು 1,500, 2,000 ಕೊಡಿ ಲೆಕ್ಕಲ್ಲ. ಹಾ, 23,000 ನೀವು ಇದಕ್ಕೆ ಹಾಕುವಂತಲ್ಲ ಮಾಡಿರೋದು ಚೀಟಿನ.
ಬನ್ನಿ ಸರ್.
ಹಾ, ಅದು ಇದಕ್ಕೆ ಹಾಕಂಗಿದ್ರ ಮುಂಚೆನೆ ಹೇಳ್ಬಿಟ್ರು, ಅದಕ್ಕೆ ಹಾಕ್ತೀವಿ ಅಂದ್ರೆ ನಾ ಬರಲ್ಲ ಅಂತ. 23,000ದಲ್ಲಿ ಎಷ್ಟು ಬೆಳ್ಸಿದ್ಯಾ? ಎಷ್ಟು ಬೆಳ್ಸಿದ್ಯಾ?
ಇವೇ ಚೆನ್ನಾಗಿರೋದಕ್ಕೆ ಬರೋದು. ಇವೇ ಚಿಕ್ಕ ಹಿಡ್ಕೊ.
ರಘುನ ಫೋನ್ ಮಾಡ್ದ.
ಜಾಸ್ತಿ ಅದು ಹಂಗೇನೆ.
ಎಲ್ಲ ಏನ್ ಇದು?
ಹಿಂಗಿರ್ಬೇಕು.
ಈ ಬುದ್ಧಿ ಇದೆ ಸುದ್ದಿ. ಸೂರ್ಯ. ಇವತ್ತು ಇವ್ನು ಹಿಂಗೆ ಅಂತ ಇಲ್ಲ.
ಇಲ್ಲೊಂದು ಆಯ್ತು ನೋಡ್ಲ.
ಚೆನ್ನಾಗಿರ್ತದ ಅವಾಗ. ನಾವೆಲ್ಲ ವೇಸ್ಟ್ ಮಾಡ್ತೀವಿ, ಹಿಂಗಿರ್ಬೇಕು.
ಅದಕ್ಕೆಲ್ಲ ಹಾಕು.
11:30.
ಟೈಮ್ ಎಂತ ಡ್ಯೂಟಿ?
ಗಣೇಶ ಬೈಲೆ.
ಏ, ಡ್ಯೂಟಿ ರಜಾ ಕಣೆ ಇವತ್ತು.
ಆ ಅಕ್ಕಿ ತೆಗೀರಿ ಸುರಿ. ಆ ಇದು ಹಾಕ್ತಾರಲ್ಲ, ತೆಗೀರಿ.
ನಾನು ಪರ್ಫೆಕ್ಟ್ ಬಂದಿತ್ತು.
ಹಾಂ.
ನಾನು
ಇದೆಯಾ?
ಇಷ್ಟಾಗ ಏನೋ ಪಂಚಾಯತ್ ಅಂದ್ಬಿಟ್ಟಿರೋಣ.
ಯಾಕೆ?
ನೆಕ್ಸ್ಟ್ ಮಂಟಪ ಹಾಕ್ಸೋಣ.
ಹಂಗೆ ಕಟ್ಟಿ, ಹಂಗೆ ಇಟ್ಬಿಡು. ಅಲ್ಲ, ಹಿಂಗೆ ಓಪನ್ ಮಾಡಿರ್ತೀನಿ, ಓಪನ್ ಮಾಡಲ್ಲ ಈ ಥರ.
ತಾಳ್ರಿ ಇವು ಬಿಲ್ಲು.
ಅಕ್ಷತೆ ನಾನು ಸೈಡಲ್ಲಿ ಇಟ್ಕೋ, ಕೊಡಿಲಿ.